ನಮಸ್ತೆ friends, welcome to my channel Staircase to Spices.
ಇವತ್ತು ನಾನು ಸಿಂಪಲ್ ಆದ ಗಾರ್ಲಿಕ್ ಪನ್ನೀರ್ ಮಾಡ್ತಾ ಇದ್ದೇನೆ.
ನಾನಿಲ್ಲಿ ಒಂದು ಬೌಲ್ಗೆ 1 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, 1 spoon pepper powder, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಅರ್ಧ ಸ್ಪೂನ್ ಗರಂ ಮಸಾಲ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ 2 ಸ್ಪೂನ್ ಹಾಲಿನ ಕೆನೆಯನ್ನು ಹಾಕ್ತಾ ಇದ್ದೇನೆ. ಫ್ರೆಶ್ ಕ್ರೀಮ್ ಕೂಡ ಯೂಸ್ ಮಾಡ್ಕೋಬಹುದು. ಈ ಮಸಾಲೆಗೆ ನಾನು 200 ಗ್ರಾಮ್ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಅರ್ಧ ಸ್ಪೂನಷ್ಟು ನಿಂಬೆ ರಸ, ಇಲ್ಲಾಂದರೆ ವಿನಿಗರ್ ಕೂಡ ಹಾಕ್ಕೊಳ್ಬೋದು. ಇದೆಲ್ಲವನ್ನು ಹಾಕಿ ನಾವೀಗ ಪನ್ನೀರನ್ನು ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ಸಿಂಪಲಾದ ರೆಸಿಪಿ ಮತ್ತು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ. ಇನ್ನು ಈ ಪನ್ನೀರನ್ನು ಮ್ಯಾರಿನೇಟ್ ಆಗಲು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿಟ್ಟು ಬಿಡೋಣ. ಈಗ ತವಕ್ಕೆ 2 ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಉದ್ದಕ್ಕೆ ಕಟ್ ಮಾಡಿದ ಗಾರ್ಲಿಕ್ ಪೀಸನ್ನು ನಾನು ಹಾಕ್ತಾ ಇದ್ದೇನೆ. ಗಾರ್ಲಿಕ್ ಬಟರ್ ಪನ್ನೀರ್ ಆಗಿರೋದ್ರಿಂದ ಗಾರ್ಲಿಕ್ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್. ಗಾರ್ಲಿಕ್ ಸ್ವಲ್ಪ ಬಾಡಿದ ಕೂಡಲೇ ನಾವೀಗ ಮ್ಯಾರಿನೇಟ್ ಆದಂಥ ಪನ್ನೀರನ್ನು ಹಾಕ್ಕೊಳ್ಳೋಣ. ಯಾರಾದರೂ ಗೆಸ್ಟ್ ಮನೆಗೆ ಬಂದರೆ, ಪನ್ನೀರ್ ಮನೆಯಲ್ಲಿದ್ದರೆ ಈ ಡಿಶನ್ನು ನಾವು ದಿಢೀರಾಗಿ ಮಾಡಿಕೊಡ್ಬೋದು. ಈಗ ಪನ್ನೀರ್ ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡನ್ನು ನಾವು ಫ್ರೈ ಮಾಡೋಣ. ನಿಧಾನಕ್ಕೆ ಪುಡಿಯಾಗದಂತೆ ನಾವಿದನ್ನು ಟರ್ನ್ ಮಾಡಬೇಕು. ಪನ್ನೀರ್ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಬ್ಯಾಡ್ ಕೊಲೆಸ್ಟ್ರಾಲನ್ನು ಗುಡ್ ಕೊಲೆಸ್ಟ್ರಾಲ್ ಆಗಿದ್ದು ಕನ್ವರ್ಟ್ ಕೂಡ ಮಾಡ್ತದೆ. ಹಾಗಾಗಿ ಇದನ್ನು ಯಾರೂ ಕೂಡ ತಿನ್ಬೋದು. ಹಾರ್ಟ್ ಪೇಷಂಟ್ನವರಿಗೆ ಕೂಡ ಇದು ಬಹಳ ಒಳ್ಳೆಯ ಫುಡ್. ಪನ್ನೀರಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರೋದ್ರಿಂದ ಯಾರೂ ಕೂಡ ಇದನ್ನು ಸೇವಿಸ್ಬೋದು.
ಈ ಸಿಂಪಲ್ ಆದ ಗಾರ್ಲಿಕ್ ಪನ್ನೀರ್ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಮುಂದಿನ ಭೇಟಿ ಹೊಸ ವಿಡಿಯೋದೊಂದಿಗೆ. Thank you, bye, take care.